So hello aspirants, welcome to our channel. So ನಿನ್ನೆ ಅಂದರೆ ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಬೂಕರ್ ಪ್ರಶಸ್ತಿಯನ್ನು ಆ, ಪ್ರದಾನ ಮಾಡಲಾಗಿದೆ. ಓಕೆ, ಸೊ ಮೊಟ್ಟ ಮೊದಲ ಬಾರಿಗೆ ಕನ್ನಡದ ಒಂದು ಕೃತಿಗೆ ಬೂಕರ್ ಪ್ರಶಸ್ತಿಯು ಲಭಿಸಿದೆ. ಸೊ ಓಕೆ, ಇದು ಎಲ್ಲ ಕನ್ನಡಿಗರು ಆ, ಖುಷಿ ಪಡುವಂಥ ಒಂದು ವಿಚಾರ. ಸೊ ಓಕೆ, ಇದ ಈ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಾರ ಅಂತೇಳಿ ಕೇಳಿದರೆ, ಸೊ ಬಾನು ಮುಷ್ತಾಕ್ ಅವರು ಈ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಸೊ ಈ ಬೂಕರ್ ಪ್ರಶಸ್ತಿಯ ಇನ್ನಷ್ಟು ಇನ್ಫಾರ್ಮೇಷನ್ಗಳನ್ನ ನಾನು ಈ ವಿಡಿಯೋದಲ್ಲಿ ಆ, ಹೇಳ್ತಾ ಇದ್ದೇನೆ. ಸೊ ಈ ಬೂಕರ್ ಪ್ರಶಸ್ತಿಯು ಯಾವ ಕ್ಷೇತ್ರಕ್ಕೆ ಕೊಡ್ತಾರೆ ಅಂಥೇಳಿ ಕೇಳಿದರೆ, ಸೊ ಇದು ಇಂಗ್ಲೀಷ್ ಲಿಟ್ರೇಚರ್ಗೆ ಸಂಬಂಧಪಟ್ಟಂತೆ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಓಕೆ, ಸೊ ಈ ಯಾವ ಒಂದು ಕಂಟ್ರಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ ಅಂತ ಕೇಳಿದರೆ ಯು ಕೆ. ಸೊ ನಾವು ಏನು ಯುನೈಟೆಡ್ ಕಿಂಗ್ಡಮ್ಸ್ ಅಂತೀವಿ, ಸೊ ಅವರು ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಓಕೆ, ಸೊ ಈ ವರ್ಷದಲ್ಲಿ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಸೊ ಯಾರಿಗೆ ಸಿಕ್ಕಿದಪ್ಪ ಅಂದರೆ ಈ ಅವಾರ್ಡ್ ಬಾನು ಮುಷ್ತಾಕ್. ಓಕೆ, ಸೊ ಬಾನು ಮುಷ್ತಾಕ್ ಅವ್ರಿಗೆ ಈ ಈ ಪ್ರಶಸ್ತಿಯು ದೊರಕಿದೆ. ಓಕೆ, ಸೊ ಇದು ಸೊ ಇವರು ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಸಾಹಿತಿ. ಓಕೆ, ಸೊ ಇವರ ಒಂದು ಬುಕ್ ಬಂದು, ಸೊ ಯಾವ ಒಂದು ಬುಕ್ಕಿಗೆ ಈ ಪ್ರಶಸ್ತಿ ಸಿಕ್ಕೈತೆ ಅಂತ ಕೇಳಿದರೆ ಹಾರ್ಟ್ ಲ್ಯಾಂಪ್ ಎನ್ನುವಂಥ ಪುಸ್ತಕಕ್ಕೆ ಈ ಪ್ರಶಸ್ತಿಯು ಸಿಕ್ಕೈತೆ. ಓಕೆ, ಸೊ ಇವರು ಬರೆದಂಥ ಪುಸ್ತಕ ಏನೈತಿ ಅದು ಕನ್ನಡ ಒಳಗೈತಿ. ಸೊ ಅದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದವ್ರು ಯಾರಪ್ಪ ಅಂದರೆ ದೀಪಾ ಬಸ್ತಿ. ಓಕೆ, ದೀಪಾ ಬಸ್ತಿಯವರು ಇಂಗ್ಲೀಷ್ ಒಳಗೆ ಇದನ್ನ ಈ ಒಂದು ಬುಕ್ನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಓಕೆ, ಸೊ ಹಾಗೆ ನೋಡೋದಾದರೆ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಯಾರಿಗೆ ಸಿಕ್ಕೈತೆ ಅವಾರ್ಡ್ ಅಂತ ನೋಡ್ಬೋದು. ಜೆನಿ ಎರ್ಪೆನ್ ಬೆಕ್ ಅವ್ರಿಗೆ ಸಿಕ್ಕೈತೆ. ಮತ್ತು ಟೂ ತೌಸಂಡ್ ಟ್ವೆಂಟಿ ಟೂ ಒಳಗಡೆ ಗೀತಾಂಜಲಿ ಶ್ರೀ, ಸೊ ಇವರು ಕೂಡ ಇಂಡಿಯಾ ಇಂಡಿಯಾದವರೇ. ಸೊ ಇವರು ಯಾವ ಒಂದು ಕೃತಿಗೆ ಸಿಕ್ಕೈತಪ್ಪ ಅಂದರೆ ಇವರು ಒಂದು ನೋವೆಲ್ ಟೋಂಬ್ ಆಫ್ ಸ್ಯಾಂಡ್ ಎನ್ನುವಂಥ ನೋವೆಲ್ಗೆ ನೋವೆಲ್ಗೆ ಈ ಒಂದು ಅವಾರ್ಡ್ ಸಿಕ್ಕಿದೆ. ಓಕೆ, ಸೊ ಟೋಟಲ್ ಆಗಿ ಇಂಡಿಯಾದವರು ಎಷ್ಟು ಎಷ್ಟು ಜನ ಈ ಒಂದು ಪ್ರಶಸ್ತಿಯನ್ನು ತೆಗೆದುಕೊಂಡ್ರಪ್ಪ ಅಂದರೆ five members. Okay, so first one ನಾವು ನೋಡ್ಬೋದು ಇಲ್ಲೇ ನೈನ್ಟೀನ್ ಸೆವೆಂಟೀನಲ್ಲಿ ವಿ ಎಸ್ ನಾಯಿಪೌಲ್ ಅವರ ಒಂದು ಇನ್ ಅ ಫ್ರೀ ಸ್ಟೇಟ್ ಎಂಬ ಕೃತಿಗೆ ಈ ಪ್ರಶಸ್ತಿಯು ದೊರಕಿದೆ. ನೆಕ್ಸ್ಟ್ ಬರೋದಾದರೆ ನೈನ್ಟೀನ್ ಏಯ್ಟಿ ಒನ್ನಲ್ಲಿ ಸಲ್ಮಾನ್ ರಶ್ದಿ ಅವರ ಒಂದು ಮಿಡ್ ನೈಟ್ ಚಿಲ್ಡ್ರನ್ ಎಂಬ ಕೃತಿಗೆ ಬೂಕರ್ ಪ್ರಶಸ್ತಿಯು ಲಭಿಸಿದೆ. ಸೊ ನೆಕ್ಸ್ಟ್ ಬರೋದಾದರೆ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ಅರುಂಧತಿ ರಾಯ್ ಅವರ The God of Small Things ಎಂಬ ಕೃತಿಗೆ ಬೂಕರ್ ಪ್ರಶಸ್ತಿಯು ಲಭಿಸಿದೆ. ಸೊ ನೆಕ್ಸ್ಟ್ ಒಂದು ಟೂ ತೌಸಂಡ್ ಸಿಕ್ಸಲ್ಲಿ ಅಂದರೆ ಕಿರಣ್ ದೇಸಾಯಿ ಅವರ ಇನ್ಹೆರಿಟೆನ್ಸ್ ಆಫ್ ಅ ಲಾಸ್ ಎಂಬಂಥ ಒಂದು ಕೃತಿಗೆ ಸ ಪ್ರಶಸ್ತಿಯು ಲಭಿಸಿದೆ. ಮತ್ತು ಟೂ ತೌಸಂಡ್ ಏಯ್ಟಲ್ಲಿ ಅರವಿಂದ್ ಅಡಿಗ ಅವರ the white tigers ಎಂಬ ಕೃತಿಗೆ ಬೂಕರ್ ಪ್ರಶಸ್ತಿಯು ಲಭಿಸಿದೆ. ಓಕೆ.
ಸೊ ಇದಿಷ್ಟು ಬೂಕರ್ ಪ್ರಶಸ್ತಿಯ ಒಂದಷ್ಟು ಇನ್ಫಾರ್ಮೇಷನ್ನ ನಾನು ನಾನು ಈ ವಿಡಿಯೋದಲ್ಲಿ ನೀಡಿದ್ದೇನೆ. ಸೊ ಈ ಬೂಕರ್ ಪ್ರಶಸ್ತಿಗೆ ಪ್ರೈಸ್ ಅಮೌಂಟಾಗಿ ಎಷ್ಟು ಹಣವನ್ನು ನೀಡ್ತಾರೆ ಎಂಬುದನ್ನು ನೀವು ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಉತ್ತರಗಳನ್ನು ತಿಳಿಸ್ರಿ. ಓಕೆ, ಸೊ ಅವಾರ್ಡ್ಸ್ ಮತ್ತು ಹಾನರ್ಸ್ ಏನೆಲ್ಲ ಬಂದಿರ್ತಾವಲ್ಲ, ಸೊ ಎಕ್ಸಾಮ್ ಪರ್ಸ್ಪೆಕ್ಟಿವಿಂದ ಭಾಳಷ್ಟು ಇಂಪಾರ್ಟೆಂಟ್ ಆದಂಥ ಟಾಪಿಕ್ಸ್ಗಳಾಗಿರ್ತವೆ for upcoming exams. Okay, so ಇದೇ ರೀತಿ ನಾನು ಇಂಪಾರ್ಟೆಂಟ್ ಆದಂಥ ವಿಡಿಯೋಸ್ಗಳನ್ನ ಮಾಡ್ತಿರ್ತೀನಿ. ಸೊ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, please do subscribe. Thank you for watching. Thank you.